ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ನಿರ್ದೇಶಾಂಕ ರೇಖಾಗಣಿತ ಪಾಠದ ಮೊದಲನೇ ಅಭ್ಯಾಸ ಅಂದರೆ ಏಳು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಮೊದಲ ಎಂಟು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಒಂಬತ್ತು ಮತ್ತು ಹತ್ತನೇ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಒಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಅದೇನೆಂದರೆ, ವಿದ್ಯಾರ್ಥಿಗಳೇ, ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಹತ್ತನೇ ತರಗತಿ ಗಣಿತ ವಿಷಯದಲ್ಲಿ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪ್ರತಿಶತ ಸಿಲೆಬಸ್ಸನ್ನು ಕಡಿಮೆ ಮಾಡಿದ್ದಾನೆ. ಅದರ ಜೊತೆಗೆ ಪಾಠದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ವಾಸ್ತವ ಸಂಖ್ಯೆಗಳು ಕಳೆದ ವರ್ಷ ಎಂಟನೇ ಘಟಕ ಆಗಿದ್ದರೆ ಈ ವರ್ಷ ಅದು ಒಂದನೇ ಘಟಕ ಆಗಿದೆ. ಬಹುಪದೋಕ್ತಿಗಳು ಕಳೆದ ವರ್ಷ ಒಂಬತ್ತನೇ ಘಟಕ ಆಗಿದ್ದರೆ ಈ ವರ್ಷ ಅದು ಎರಡನೇ ಘಟಕ ಆಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಕಳೆದ ವರ್ಷ ಮೂರನೇ ಘಟಕ ಆಗಿದ್ದರೆ ಈ ವರ್ಷ ಕೂಡ ಅದು ಮೂರನೇ ಘಟಕ ಆಗಿದೆ. ವರ್ಗ ಸಮೀಕರಣಗಳು ಕಳೆದ ವರ್ಷ ಹತ್ತನೇ ಘಟಕ ಆಗಿದ್ದರೆ ಈ ವರ್ಷ ನಾಲ್ಕನೇ ಘಟಕ ಆಗಿದೆ. ಸಮಾಂತರ ಶ್ರೇಣಿಗಳು ಕಳೆದ ವರ್ಷ ಒಂದನೇ ಘಟಕ ಆಗಿದ್ದರೆ ಈ ವರ್ಷ ಐದನೇ ಘಟಕ ಆಗಿದೆ. ತ್ರಿಭುಜಗಳು ಕಳೆದ ವರ್ಷ ಎರಡನೇ ಘಟಕ ಆಗಿದ್ದರೆ ಈ ವರ್ಷ ಆರನೇ ಘಟಕ ಆಗಿದೆ. ನಿರ್ದೇಶಾಂಕ ರೇಖಾಗಣಿತ ಕಳೆದ ವರ್ಷ ಏಳನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಏಳನೇ ಘಟಕ ಆಗಿ ಮುಂದುವರಿತದೆ. ಅದೇ ರೀತಿಯಾಗಿ ತ್ರಿಕೋನಮಿತಿಯ ಪ್ರಸ್ತಾವನೆ ಕಳೆದ ವರ್ಷ ಹನ್ನೊಂದನೇ ಘಟಕ ಆಗಿದ್ದರೆ ಈ ವರ್ಷ ಎಂಟನೇ ಘಟಕ ಆಗಿದೆ. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಕಳೆದ ವರ್ಷ ಹನ್ನೆರಡನೇ ಘಟಕ ಆಗಿದ್ದರೆ ಈ ವರ್ಷ ಅದು ಒಂಬತ್ತನೇ ಘಟಕ ಆಗಿದೆ. ವೃತ್ತಗಳು ಕಳೆದ ವರ್ಷ ನಾಲ್ಕನೇ ಘಟಕ ಆಗಿದ್ದರೆ ಈ ವರ್ಷ ಹತ್ತನೇ ಘಟಕ ಆಗಿದೆ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಕಳೆದ ವರ್ಷ ಐದನೇ ಘಟಕ ಆಗಿದ್ದರೆ ಈ ವರ್ಷ ಅದು ಹನ್ನೊಂದನೇ ಘಟಕ ಆಗಿದೆ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಕಳೆದ ವರ್ಷ ಹದಿನೈದನೇ ಘಟಕ ಆಗಿದ್ದರೆ ಈ ವರ್ಷ ಹನ್ನೆರಡನೇ ಘಟಕ ಆಗಿದೆ. ಸಂಖ್ಯಾಶಾಸ್ತ್ರ ಕಳೆದ ವರ್ಷ ಹದಿಮೂರನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಹದಿಮೂರನೇ ಘಟಕ ಆಗಿ ಮುಂದುವರಿಯುತ್ತದೆ. ಸಂಭವನೀಯತೆ ಕಳೆದ ವರ್ಷ ಹದಿನಾಲ್ಕನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಹದಿನಾಲ್ಕನೇ ಘಟಕ ಆಗಿ ಮುಂದುವರಿಯುತ್ತದೆ. ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಕೆಲವು ಘಟಕಗಳ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆ ಒಂದು ವಿಡಿಯೋಗಳನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಘಟಕಗಳ ಕ್ರಮ ಸಂಖ್ಯೆ ಆಗಿರ್ಬೋದು ಮತ್ತು ಅಭ್ಯಾಸದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಾವು ಕಾಣ್ತೀರಾ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳು ಯಾವುದೇ ಥರನಾಗಿರ್ತಕ್ಕಂಥ ಬದಲಾವಣೆಗಳನ್ನು ಹೊಂದಿಲ್ಲ. ಆದ್ದರಿಂದ ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ತಾವು ವಿಡಿಯೋಗಳನ್ನು ನೋಡಿ. ಇಲ್ಲಿ ಒಂಬತ್ತನೇ ಸಮಸ್ಯೆ, ಕ್ಯೂ ಸೊನ್ನೆ ಕಾಮ ಒಂದು ಬಿಂದುವು ಪಿ ಐದು ಕಾಮ ಮೈನಸ್ ಮೂರು ಮತ್ತು ಆರ್ ಎಕ್ಸ್ ಕಾಮ ಆರ್ ರಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಕ್ಯೂ ಆರ್ ಮತ್ತು ಪಿ ಆರ್ ದೂರಗಳನ್ನು ಕೂಡ ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಈ ಕ್ಯೂ ಅಂತಕ್ಕಂಥ ಈ ಒಂದು ಬಿಂದು ಪಿ ಬಿಂದು ಮತ್ತು ಆರ್ ಬಿಂದುವಿನಿಂದ ಸಮಾನ ದೂರದಲ್ಲಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಅಂದರೆ ಪಿಯಿಂದ ಕ್ಯೂಗಿರ್ತಕ್ಕಂಥ ಅಂತರ ಅದು ಆರ್ದಿಂದ ಕ್ಯೂಗಿರ್ತಕ್ಕಂಥ ಅಂತರ ಅಂದರೆ ದೂರಕ್ಕೆ ಅದು ಸಮನಾಗಿ ಇರ್ತದೆ. ಇಲ್ಲಿ ಕ್ಯೂ ಬಿಂದು ಕೊಟ್ಟಿದ್ದಾನೆ, ಅದು ಸೊನ್ನೆ ಕಾಮ ಒಂದಿದೆ. ಇದನ್ನು ನಾನು ಎಕ್ಸ್ ಒನ್ ವೈ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾನೆ, ಐದು ಕಾಮ ಮೈನಸ್ ಮೂರು ಕೊಟ್ಟಿದ್ದಾನೆ. ಇದನ್ನು ನಾನು ಎಕ್ಸ್ ಟು ವೈ ಟು ಅಂತ ನಾನು ಬರ್ಕೊಂಡಿದ್ದೀನಿ. ಆರು ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾನೆ, ಅದು ಎಕ್ಸ್ ಕಾಮ ಆರು ಇದೆ ವಿದ್ಯಾರ್ಥಿಗಳೇ. ಇದನ್ನು ನಾನು ಎಕ್ಸ್ ಮೂರು ವೈ ಮೂರು ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಪಿ ಕ್ಯೂದ ಅಂತರ ದೂರ ಅದು ಆರ್ ಕ್ಯೂದ ದೂರಕ್ಕೆ ಸಮನಾಗಿ ಇರುತ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ಕ್ಯೂ ಬಿಂದು ಪಿ ಮತ್ತು ಆರ್ ಬಿಂದುವಿನಿಂದ ಸಮಾನ ದೂರದಲ್ಲಿ ಇದೆ. ಆದ್ದರಿಂದ ಪಿ ಕ್ಯೂ ಅದು ಆರ್ ಕ್ಯೂಗೆ ಏನಾಗ್ತದೆ, ಸಮ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಕ್ಯೂದ ದೂರ ಅದು ಆರ್ ಕ್ಯೂ ದೂರಕ್ಕೆ ಸಮನಾಗಿ ಇರ್ತದೆ. ವಿದ್ಯಾರ್ಥಿಗಳೇ, ನಾವೀಗ ಪಿ ಕ್ಯೂದ ದೂರವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ square root X two minus X one whole square plus Y two minus Y one whole square. ಈ ಒಂದು ಸೂತ್ರದಲ್ಲಿ ನಾವು ಬೆಲೆಗಳನ್ನು ಆದೇಶ ಮಾಡೋಣ. This equal to square root ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ಟು ಎಕ್ಸ್ ಟು ಎಷ್ಟಿದೆ, ಐದಿದೆ, ಐದು ಮೈನಸ್ ಮೈನಸ್ ಎಕ್ಸ್ ಒನ್ ಎಷ್ಟಿದೆ, ಸೊನ್ನೆ ಇದೆ, ಸೊನ್ನೆಯನ್ನು ಆದೇಶ ಮಾಡಿದ್ದೀನಿ. ಹೋಲ್ ಸ್ಕ್ವೇರ್ ಇದೆ, ಹೋಲ್ ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಬ್ರಾಕೆಟ್ನಲ್ಲಿ Y two minus Y one whole square, Y two minus ಮೂರಿದೆ, minus ಮೂರು, ಸೂತ್ರದಲ್ಲಿ ಮೈನಸ್ ಇದೆ, ಮೈನಸನ್ನು ನಾನು ಬರ್ಕೊಂಡಿದ್ದೀನಿ. ವೈ ಒನ್ ಅದು ಒಂದಿದೆ, ಒಂದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಹಾಕ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಸ್ಕ್ವಯರ್ ರೂಟ್ ಐದರಲ್ಲಿ ಸೊನ್ನೆಯನ್ನು ನಾವು ಕಳೆದ್ರೆ ನಮಗೆ ಐದೇ ಉಳಿತದೆ, ಐದು ಹೋಲ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಮೈನಸ್ ಮೂರು ಮೈನಸ್ ಒಂದು ಒಟ್ಟು ಮೈನಸ್ ನಾಲ್ಕು ಆಗ್ತದೆ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root ವಿದ್ಯಾರ್ಥಿಗಳೇ ಐದರ ವರ್ಗ ಐದು ಐದಲೇ ಇಪ್ಪತ್ತೈದು ಆಗ್ತದೆ. ಪ್ಲಸ್ ಪ್ಲಸ್ ಮೈನಸ್ ನಾಲ್ಕರ ವರ್ಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ನಾಲ್ಕು ನಾಲ್ಕಲೆ ಹದಿನಾರು ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಇಪ್ಪತ್ತೈದು ಪ್ಲಸ್ ಹದಿನಾರು ಅಂದರೆ ಸ್ಕ್ವಯರ್ ರೂಟ್ ನಲವತ್ತೊಂದು ಮೂಲಮಾನ ನಮಗೆ ಸಿಗ್ತದೆ. ಅಂದರೆ ಪಿದಿಂದ ಕ್ಯೂಗಿರ್ತಕ್ಕಂಥ ದೂರ ಅದು ಸ್ಕ್ವಯರ್ ರೂಟ್ ನಲವತ್ತೊಂದು ಮೂಲಮಾನ ನಮಗೆ ಸಿಗ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇಲ್ಲಿ ಆರ್ ಕ್ಯೂದ ದೂರವನ್ನು ನಾವು ಕಂಡುಹಿಡಿಯೋಣ. R Q is equal to ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಸ್ಕ್ವಯರ್ ರೂಟ್ ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ತ್ರೀ ವೈ ತ್ರೀ ಇರೋದರಿಂದ ನಾನು X three minus X one whole square plus Y three minus Y one whole ಸ್ಕ್ವೇರನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. This equal to square root ಇಲ್ಲಿ ಎಕ್ಸ್ ತ್ರೀ ಎಷ್ಟಿದೆ, ಎಕ್ಸ್ ಇದೆ, ಎಕ್ಸನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಎಕ್ಸ್ ಒನ್ ಸೊನ್ನೆ ಇದೆ, ಸೊನ್ನೆಯನ್ನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಬ್ರಾಕೆಟ್ನಲ್ಲಿ Y three minus Y one, Y three ಆರಿದೆ, ಆರು ಮೈನಸ್ ಮೈನಸ್ ವೈ ಒನ್ ಅದು ಒಂದಿದೆ, ಒಂದನ್ನು ನಾನು ಬರ್ಕೊಂಡಿದ್ದೀನಿ, ಸ್ಕ್ವೇರನ್ನು ನಾನು ಹಾಕ್ಕೊಂಡಿದ್ದೀನಿ. This equal to square root ಎಕ್ಸ್ದಲ್ಲಿ ಸೊನ್ನೆಯನ್ನು ಕಳೆದ್ರೆ ನಮಗೆ ಎಕ್ಸೇ ಉಳಿತದೆ, ಎಕ್ಸ್ ಹೋಲ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇಲ್ಲಿ ಆರರಲ್ಲಿ ಒಂದನ್ನು ನಾವು ಕಳೆದ್ರೆ ನಮಗೆ ಐದು ಉಳಿತದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root ಎಕ್ಸದ ವರ್ಗ ಅಂದರೆ x into x x square ಆಗ್ತದೆ. ಪ್ಲಸ್ ಪ್ಲಸ್ ಐದರ ವರ್ಗ ಐದೈದಲೇ ಇಪ್ಪತ್ತೈದು ಆಗ್ತದೆ. ಇಲ್ಲಿ ಆರರಿಂದ ಕ್ಯೂಗಿರ್ತಕ್ಕಂಥ ದೂರ, ಆರರಿಂದ ಕ್ಯೂಗಿರ್ತಕ್ಕಂಥ ದೂರ ಅದು square root x square plus ಇಪ್ಪತ್ತೈದು ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಅದು ಪಿ ಕ್ಯೂದ ದೂರ ಅದು ಆರ್ ಕ್ಯೂ ದೂರಕ್ಕೆ ಸಮನಾಗಿ ಇದೆ. ಆದ್ದರಿಂದ P Q is equal to R Q ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಪಿ ಕ್ಯೂದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ರೂಟ್ ನಲವತ್ತೊಂದಿದೆ. ರೂಟ್ ನಲವತ್ತೊಂದು is equal to R ಕ್ಯೂದ ಬೆಲೆ ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ, ಅದು square root square root x square plus ಇಪ್ಪತ್ತೈದನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಎಡಭಾಗದಲ್ಲಿ ಸ್ಕ್ವೇರ್ ರೂಟು ಬಲಭಾಗದಲ್ಲಿ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ನಮಗೆ ನಲವತ್ತೊಂದು ಎಡಭಾಗದಲ್ಲಿ ಉಳಿತದೆ. This equal to ಬಲಭಾಗದಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದು ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿ ನಲವತ್ತೊಂದು ಹಾಗೆ ನಾನು ಬರ್ಕೊಂಡಿದ್ದೀನಿ, ಬಲಭಾಗದಲ್ಲಿ ಪ್ಲಸ್ ಇಪ್ಪತ್ತೈದು ಇದೆ, ಇದು ಎಡಭಾಗಕ್ಕೆ ಬಂದರೆ ಮೈನಸ್ ಇಪ್ಪತ್ತೈದು ಆಗ್ತದೆ. Is equal to x square ಬಲಭಾಗದಲ್ಲಿ ಉಳಿತದೆ. ನಲವತ್ತೊಂದರಲ್ಲಿ ಇಪ್ಪತ್ತೈದನ್ನು ನಾವು ಕಳೆದರೆ ನಮಗೆ ಹದಿನಾರು ಸಿಗ್ತದೆ. Is equal to x square ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ನಾವೀಗ ವರ್ಗಮೂಲವನ್ನು ತೆಗೆಯೋಣ. ಎಕ್ಸ್ ಸ್ಕ್ವೇರ್ದ ವರ್ಗಮೂಲ ಎಕ್ಸ್ ಆಗ್ತದೆ. Is equal to ಹದಿನಾರರ ವರ್ಗಮೂಲವನ್ನು ನಾನಿಲ್ಲಿ ತೆಗಿತಾ ಇದ್ದೀನಿ. ವರ್ಗಮೂಲ ಚಿಹ್ನೆಯಲ್ಲಿ ನಾನು ಹದಿನಾರನ್ನು ನಾನು ಬರ್ಕೊಂಡಿದ್ದೀನಿ. ಎಕ್ಸ್ is equal to ಹದಿನಾರರ ವರ್ಗಮೂಲ ಅದು ಪ್ಲಸ್ ಆರ್ ಮೈನಸ್ ನಾಲ್ಕು ನಮಗೆ ಸಿಗ್ತದೆ. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರರ ವರ್ಗಮೂಲ ನಾಲ್ಕು ನಮಗೆ ಸಿಗ್ತದೆ. ಅಂದರೆ ಇಲ್ಲಿ ಆರು ಬಿಂದುವಿನಲ್ಲಿ ಎಕ್ಸ್ದ ಬೆಲೆ ಅದು ಪ್ಲಸ್ ನಾಲ್ಕಾದರೂ ಆಗಿರ್ಬೋದು ಅಥವಾ ಮೈನಸ್ ನಾಲ್ಕಾದರೂ ಆಗಿರಬಹುದು. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕ್ಯೂ ಆರ್ದ ಬೆಲೆಯನ್ನು ಕೂಡ ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಈ ಕ್ಯೂ ಆರು ಪಿ ಕ್ಯೂಗೆ ಸಮನಾಗಿ ಇದೆ, ಯಾಕಂದರೆ ಕ್ಯೂ ಬಿಂದು ಪಿ ಮತ್ತು ಆರ್ ಬಿಂದುವಿನಿಂದ ಸಮಾನ ದೂರದಲ್ಲಿ ಇದೆ. ವಿದ್ಯಾರ್ಥಿಗಳೇ, ನಾವು ಪಿ ಕ್ಯೂದ ಬೆಲೆಯನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ರೂಟ್ ನಲವತ್ತೊಂದು ಮೂಲಮಾನ ಇದೆ. ಆದ್ದರಿಂದ Q R is equal to root ನಲವತ್ತೊಂದು ಮೂಲಮಾನ ಅಂತ ತಾವು ಬರಿತೀರಾ. ವಿದ್ಯಾರ್ಥಿಗಳೇ, ಇಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕ ಐದು ಕಾಮ ಮೈನಸ್ ಮೂರನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಇದನ್ನು ನಾನು ಎಕ್ಸ್ ಒನ್ ವೈ ಒನ್ ಅಂತ ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ನಾವು ಈಗ ತಾನೇ ಎಕ್ಸ್ದ ಬೆಲೆಯನ್ನು ನಾವು ಕಂಡು ಹಿಡಿದಿದ್ದೇವೆ. ಅಂದರೆ ಆರು ಬಿಂದುವಿನ ನಿರ್ದೇಶಾಂಕದಲ್ಲಿ ಅದು ಎಕ್ಸ್ದ ಬೆಲೆ ಪ್ಲಸ್ ನಾಲ್ಕಾದರೂ ಆಗಿರ್ಬೋದು ಅಥವಾ ಮೈನಸ್ ನಾಲ್ಕಾದರೂ ಆಗಿರ್ಬೋದು. ಆದ್ದರಿಂದ ಆರ್ ಬಿಂದುವಿನ ನಿರ್ದೇಶಾಂಕ ಇಲ್ಲಿ ಪ್ಲಸ್ ನಾಲ್ಕನ್ನು ನಾನು ಒಂದು ಸಾರಿ ತೆಗೆದುಕೊಂಡಿದ್ದೇನೆ, ಪ್ಲಸ್ ನಾಲ್ಕು ಆರನ್ನು ನಾನು ಬರ್ಕೊಂಡಿದ್ದೀನಿ. ಅಥವಾ ಇಲ್ಲಿ ಎಕ್ಸ್ದ ಬೆಲೆ ಮೈನಸ್ ನಾಲ್ಕಾದರೂ ಆಗಿರ್ಬೋದು. ಇನ್ನೊಂದು ಸಾರಿ ನಾನು ಆರ್ದ ಬೆಲೆ ಆರು ಬಿಂದುವಿನ ನಿರ್ದೇಶಾಂಕ ಮೈನಸ್ ನಾಲ್ಕು ಕಮ ಆರನ್ನು ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳೇ, ನಾವು ಎಕ್ಸ್ದ ಬೆಲೆ ಪ್ಲಸ್ ನಾಲ್ಕು ಆಗಿದ್ದಾಗ ನಾವು ಪಿದಿಂದ ಆರ್ಗಿರ್ತಕ್ಕಂಥ ದೂರವನ್ನು ನಾವು ಕಂಡುಹಿಡಿಯೋಣ. ಪಿದಿಂದ ಆರ್ಗಿರ್ತಕ್ಕಂಥ ದೂರವನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ P R is equal to ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. X two minus X one whole square plus Y two minus Y one whole square. ಇಲ್ಲಿ ಎಕ್ಸ್ ಟು ಎಷ್ಟಿದೆ? ನಾಲ್ಕಿದೆ. ನಾಲ್ಕನ್ನು ನಾನು ಆದೇಶ ಮಾಡಿದ್ದೀನಿ. ಮೈನಸ್ ಮೈನಸ್ ಎಕ್ಸ್ ಒನ್ ಎಷ್ಟಿದೆ? ಐದಿದೆ. ಐದನ್ನು ನಾನು ಆದೇಶ ಮಾಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ವೈ ಟು ಅದು ಆರಿದೆ, ಆರನ್ನು ನಾನು ಆದೇಶ ಮಾಡಿದ್ದೀನಿ. ಮೈನಸ್ ಇಲ್ಲಿ ವೈ ಒನ್ ಕೂಡ ಮೈನಸ್ ಮೂರಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಮೂರಕ್ಕೆ ನಾನು ಮೂರನ್ನು ನಾನು ಬರ್ಕೊಂಡಿದ್ದೀನಿ. This equal to square root ನಾಲ್ಕರಲ್ಲಿ ಐದನ್ನು ನಾವು ಕಳೆದರೆ, ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಕಳೆದರೆ ನಮಗೆ ಮೈನಸ್ ಒಂದು ಸಿಗ್ತದೆ. ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಆರು ಪ್ಲಸ್ ಮೂರು ಅಂದರೆ ಅದು ಒಂಬತ್ತಾಗ್ತದೆ. ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root minus ಒಂದರ ವರ್ಗ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಒಂದು ಒಂದಲೇ ಒಂದಾಗ್ತದೆ. ಪ್ಲಸ್ ಪ್ಲಸ್ ಒಂಬತ್ತರ ವರ್ಗ ಒಂಬೊಂಬೈಲೆ ಎಂಬತ್ತೊಂದಾಗ್ತದೆ. ಇಲ್ಲಿ ಎಂಬತ್ತೊಂದು ಪ್ಲಸ್ ಒಂದು ಅಂದರೆ ಎಂಬತ್ತೆರಡು ಆಗ್ತದೆ. ಅಂದರೆ ಪಿದಿಂದ ಆರ್ಗಿರ್ತಕ್ಕಂಥ ದೂರ ಅದು ಸ್ಕ್ವೇರ್ ರೂಟ್ ಎಂಬತ್ತೆರಡು ಮೂಲಮಾನ ನಮಗೆ ಸಿಗ್ತದೆ. ಇಲ್ಲಿ ಎಕ್ಸ್ದ ಬೆಲೆಯನ್ನು ನಾನು ಪ್ಲಸ್ ನಾಲ್ಕನ್ನು ನಾವು ತೆಗೆದುಕೊಂಡಾಗ ಪಿದಿಂದ ಆರ್ಗಿರ್ತಕ್ಕಂಥ ದೂರ ಸ್ಕ್ವೇರ್ ರೂಟ್ ಎಂಬತ್ತೆರಡು ಮೂಲಮಾನ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಮೈನಸ್ ನಾಲ್ಕಿದ್ದಂಥ ಸಂದರ್ಭದಲ್ಲಿ ನಾವು ಪಿದಿಂದ ಆರ್ಗಿರ್ತಕ್ಕಂಥ ದೂರವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಆರ್ ಬಿಂದುವಿನ ನಿರ್ದೇಶಾಂಕದಲ್ಲಿ ಎಕ್ಸ್ದ ಬೆಲೆ ನಾನು ಇಲ್ಲಿ ಮೈನಸ್ ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೇನೆ, ಕಾಮ ಆರನ್ನು ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಪಿದಿಂದ ಆರ್ಗಿರ್ತಕ್ಕಂಥ ದೂರ, ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ square root X two minus X one whole square plus Y two minus Y one whole square. This equal to square root ಇಲ್ಲಿ ಎಕ್ಸ್ ಟು ನಾನು ಮೈನಸ್ ನಾಲ್ಕನ್ನು ತೆಗೆದುಕೊಂಡಿದ್ದೇನೆ, ಮೈನಸ್ ನಾಲ್ಕು ಮೈನಸ್ ಮೈನಸ್ ಎಕ್ಸ್ ಒನ್ ಅದು ಐದಿದೆ, ಐದು ಹೋಲ್ ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ವೈ ಟು ಅದು ಆರಿದೆ, ಆರನ್ನು ಬರ್ಕೊಂಡಿದ್ದೀನಿ. Minus Y one, Y one ಕೂಡ ಮೈನಸ್ ಮೂರು ಇರೋದರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ವೈ ಒನ್ ಮೂರಿದೆ, ಮೂರನ್ನು ಬರ್ಕೊಂಡಿದ್ದೀನಿ, ಹೋಲ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root minus ನಾಲ್ಕು ಮೈನಸ್ ಐದು ಅದು ಮೈನಸ್ ಒಂಬತ್ತಾಗ್ತದೆ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಆರು ಪ್ಲಸ್ ಮೂರು ಒಟ್ಟು ಒಂಬತ್ತಾಗ್ತದೆ. ಒಂಬತ್ತರ ವರ್ಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to square root minus ಒಂಬತ್ತರ ವರ್ಗ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಒಂಬತ್ತು ಗುಂಡ್ಲೆ ಒಂಬತ್ತು, ಒಂಬತ್ತು ಒಂಬತ್ತಲೇ ಅದು ಎಂಬತ್ತೊಂದಾಗ್ತದೆ. ಪ್ಲಸ್ ಪ್ಲಸ್ ಒಂಬತ್ತರ ವರ್ಗ ಒಂಬತ್ತು ಗುಂಡ್ಲೆ ಒಂಬತ್ತು, ಒಂಬತ್ತು ಒಂಬತ್ತಲೇ ಅದು ಎಂಬತ್ತೊಂದು ಆಗ್ತದೆ. This equal to square root ವಿದ್ಯಾರ್ಥಿಗಳೇ ಎಂಬತ್ತೊಂದು ಪ್ಲಸ್ ಎಂಬತ್ತೊಂದು ಅಂದರೆ ಅದು ನೂರ ಅರವತ್ತೆರಡು ಆಗ್ತದೆ ವಿದ್ಯಾರ್ಥಿಗಳೇ. ಈ ನೂರ ಅರವತ್ತೆರಡನ್ನು ನಾವು ಎಂಬತ್ತೊಂದು ಗುಂಡ್ಲೆ ಎರಡು ಅಂತ ನಾವು ಬರೆದುಕೊಳ್ಳಬಹುದು. ಆದ್ದರಿಂದ ಸ್ಕ್ವೇರ್ ರೂಟ್ ಎಂಬತ್ತೊಂದು ಗುಂಡ್ಲೆ ಎರಡು ಅಂತ ನಾನು ಬರ್ಕೊಂಡಿದ್ದೀನಿ. ಎಂಬತ್ತೊಂದರ ವರ್ಗಮೂಲ ಅದು ಒಂಬತ್ತಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ this equal to ಒಂಬತ್ತನ್ನು ನಾನು ಇಲ್ಲಿ ವರ್ಗಮೂಲ ತಗೊಂಡಿದ್ದೀನಿ, ಅದು ಎಂಬತ್ತೊಂದರ ವರ್ಗಮೂಲ. ಸ್ಕ್ವೇರ್ ರೂಟ್ ರೂಟ್ನಲ್ಲಿ ನಾನು ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಬೆಲೆ ಪಿ ಆರ್ದ ದೂರ ಅಂದರೆ ಪಿದಿಂದ ಆರ್ಗಿರ್ತಕ್ಕಂಥ ದೂರ ಅದು ಒಂಬತ್ತು ರೂಟ್ ಎರಡು ಮೂಲಮಾನ ನಮಗೆ ಸಿಗ್ತದೆ. ಅದು ಎಕ್ಸ್ದ ಬೆಲೆ ನಾವು ಮೈನಸ್ ನಾಲ್ಕನ್ನು ತೆಗೆದುಕೊಂಡಾಗ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ ಕೊನೆಯ ಪ್ರಶ್ನೆ ಹತ್ತನೇ ಪ್ರಶ್ನೆ, ಎಕ್ಸ್ ಕಾಮ ವೈ ಬಿಂದುವು ಮೂರು ಕಾಮ ಆರು ಮತ್ತು ಮೈನಸ್ ಮೂರು ಕಾಮ ನಾಲ್ಕು ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಎಕ್ಸ್ ಕಾಮ ವೈ ಈ ಒಂದು ಬಿಂದು, ಈ ಒಂದು ಬಿಂದುವಿಗೆ ನಾನು ಎ ಬಿಂದು ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೂರು ಕಾಮ ಆರು ಈ ಒಂದು ಬಿಂದುವಿಗೆ ನಾನು ಬಿ ಬಿಂದು ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೈನಸ್ ಮೂರು ಕಾಮ ನಾಲ್ಕು ಈ ಒಂದು ಬಿಂದುವಿಗೆ ನಾನು ಸಿ ಬಿಂದು ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಈ ಒಂದು ಎಕ್ಸ್ ವೈ ಈ ಒಂದು ಬಿಂದು ಈ ಮೂರು ಕಾಮ ಆರು ಬಿಂದು ಮತ್ತು ಮೈನಸ್ ಮೂರು ಕಾಮ ನಾಲ್ಕು ಬಿಂದುವಿನಿಂದ ಸಮಾನ ದೂರದಲ್ಲಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಎಕ್ಸ್ ಮತ್ತು ವೈ ಈ ಒಂದು ಬಿಂದುವಿಗೆ ನಾನು ಎಕ್ಸ್ ಒನ್ ವೈ ಒನ್ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೂರು ಕಾಮ ಆರು ಈ ಒಂದು ಬಿಂದುವಿಗೆ ನಾನು ಎಕ್ಸ್ ಟು ವೈ ಟು ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೈನಸ್ ಮೂರು ಕಾಮ ನಾಲ್ಕು ಈ ಒಂದು ಬಿಂದುವಿಗೆ ನಾನು ಎಕ್ಸ್ ತ್ರೀ ವೈ ತ್ರೀ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಎ ಬಿ ಅಂದರೆ ಎದಿಂದ ಬಿಗಿರ್ತಕ್ಕಂಥ ದೂರ ಅದು ಎದಿಂದ ಸಿಗಿರ್ತಕ್ಕಂಥ ದೂರಕ್ಕೆ ಸಮನಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಮೊದಲನೇದಾಗಿ ಎದಿಂದ ಬಿಗಿರ್ತಕ್ಕಂಥ ದೂರವನ್ನು ನಾವು ಕಂಡು ಹಿಡಿಯೋಣ. ಆದ್ದರಿಂದ A B is equal to ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ square root x two minus x one whole square plus y two minus y one whole square. ವಿದ್ಯಾರ್ಥಿಗಳೇ, this equal to square root ವಿದ್ಯಾರ್ಥಿಗಳೇ ಎಕ್ಸ್ ಟು ಎಷ್ಟಿದೆ? ಮೂರಿದೆ. ಮೂರು minus minus x one, x one ಎಷ್ಟಿದೆ? ಎಕ್ಸ್ ಇದೆ. ಎಕ್ಸನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಸ್ಕ್ವಯರನ್ನು ನಾನು ಹಾಕ್ಕೊಂಡಿದ್ದೀನಿ, plus plus y two, y two ಆರಿದೆ, ಆರು ಮೈನಸ್ ಮೈನಸ್ ವೈ ಒನ್ ಅದು ವೈ ಇದೆ, ಆದ್ದರಿಂದ ವೈನ ನಾನು ಬರ್ಕೊಂಡಿದ್ದೀನಿ, ಸ್ಕ್ವಯರ್ ಇದೆ, ಸ್ಕ್ವಯರನ್ನು ನಾನು ಬರ್ಕೊಂಡಿದ್ದೀನಿ. This equal to square root ವಿದ್ಯಾರ್ಥಿಗಳೇ ಮೂರು ಮೈನಸ್ ಎಕ್ಸ್ ಹೋಲ್ ಸ್ಕ್ವೇರ್. ಈ ಒಂದು ಬೆಲೆಯನ್ನು ನಾವು ಗಮನಿಸಿದರೆ ಇದು A minus B whole square ರೂಪದಲ್ಲಿ ಇದೆ. A minus B whole square ಅಂದರೆ ಅದು A square minus two A B plus B square. ಈ ಒಂದು ರೂಪದಲ್ಲಿ ಈ ಬೆಲೆಗಳನ್ನು ನಾವು ವಿಸ್ತರಿಸೋಣ. ಇಲ್ಲಿ ಎ ಸ್ಕ್ವೇರ್ ಮೂರರ ವರ್ಗ, ಮೂರು ಮೂರಲೆ ಒಂಬತ್ತಾಗ್ತದೆ, Minus two A B, minus two A ಅಂದರೆ ಎರಡು ಮೂರಲೆ ಆರು, ಆರು ಇಂಟು ಎಕ್ಸ್ ಅಂದರೆ ಆರು ಎಕ್ಸ್ ಆಗ್ತದೆ. ಪ್ಲಸ್ ಬಿ ಸ್ಕ್ವೇರ್ ಅಂದರೆ ಎಕ್ಸದ ವರ್ಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಆರು ಮೈನಸ್ ವೈ ಹೋಲ್ ಸ್ಕ್ವೇರ್, ಈ ಒಂದು ಬೆಲೆಯು ಕೂಡ A minus B whole square ರೂಪದಲ್ಲಿ ಇದೆ. ಅಂದರೆ A square minus two A B plus B square ರೂಪದಲ್ಲಿ ಈ ಬೆಲೆಗಳನ್ನು ನಾವು ವಿಸ್ತರಿಸೋಣ. ಇಲ್ಲಿ ಎ ಸ್ಕ್ವೇರ್ ಅಂದರೆ ಆರಾರ್ಲೆ ಮೂವತ್ತಾರು ಆಗ್ತದೆ. Minus two A B, two A B A ಜಾಗದಲ್ಲಿ ಆರ್ ಇದೆ, ಬಿ ಜಾಗದಲ್ಲಿ ವೈ ಇದೆ, ಅಂದರೆ ಎರಡು ಆರ್ಲೆ ಹನ್ನೆರಡು ಆಗ್ತದೆ. ಹನ್ನೆರಡು ಇಂಟು ವೈ ಅಂದರೆ ಹನ್ನೆರಡು ವೈ ಆಗ್ತದೆ. ಪ್ಲಸ್ ಬಿ ಸ್ಕ್ವೇರ್, ಬಿ ಜಾಗದಲ್ಲಿ ವೈ ಇದೆ, ವೈ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root. ವಿದ್ಯಾರ್ಥಿಗಳೇ, ಇಲ್ಲಿ ಒಂಬತ್ತು ಪ್ಲಸ್ ಇದೆ, ಮೂವತ್ತಾರು ಕೂಡ ಪ್ಲಸ್ ಇದೆ. ಒಂಬತ್ತು ಪ್ಲಸ್ ಮೂವತ್ತಾರು ಒಟ್ಟು ನಲವತ್ತೈದು ಆಗ್ತದೆ. ಮೈನಸ್ ಆರು X plus X square minus ಹನ್ನೆರಡು ವೈ ಪ್ಲಸ್ ವೈ ಸ್ಕ್ವೇರನ್ನು ನಾನು ಹಾಗೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಾವು ಎದಿಂದ ಸಿಗಿರ್ತಕ್ಕಂಥ ದೂರವನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ A C is equal to square root ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಇಲ್ಲಿ ನಾನು ಸೀದ ಬಿಂದುಗಳಿಗೆ ನಾನು ಎಕ್ಸ್ ತ್ರೀ ವೈ ತ್ರೀ ಅಂತ ನಾನು ಕೊಟ್ಟಿದ್ದೇನೆ. ಆದ್ದರಿಂದ ಇಲ್ಲಿ X three minus X one whole square plus Y three minus Y one whole ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root. ಇಲ್ಲಿ ಎಕ್ಸ್ ತ್ರೀ ಎಷ್ಟಿದೆ? ಮೈನಸ್ ಮೂರಿದೆ. ಮೈನಸ್ ಮೂರು minus minus X one X ಇದೆ, ಎಕ್ಸನ್ನು ನಾನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ವೈ ತ್ರೀ ನಾಲ್ಕಿದೆ, ನಾಲ್ಕು minus minus Y one Y ಇದೆ, ವೈಯನ್ನು ನಾನು ಬರ್ಕೊಂಡಿದ್ದೀನಿ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root. ವಿದ್ಯಾರ್ಥಿಗಳೇ, ಈ ಬೆಲೆಯನ್ನು ನಾವು ಗಮನಿಸಿದರೆ A plus B whole square ರೂಪದಲ್ಲಿ ಇದೆ. ಆದ್ದರಿಂದ A square A plus B whole square ರೂಪದಲ್ಲಿ ಇದೆ. A square plus two A B plus B square. A square ಅಂದರೆ ಮೂರು ಮೂರಲೆ ಒಂಬತ್ತಾಗ್ತದೆ. ಪ್ಲಸ್ ಟು ಎ ಬಿ ಎರಡು ಇಂಟು ಮೂರು ಅಂದರೆ ಆರು ಆಗ್ತದೆ. ಆರು ಇಂಟು ಎಕ್ಸ್ ಆರು ಎಕ್ಸ್ ಆಗ್ತದೆ. ಪ್ಲಸ್ ಎಕ್ಸ್ ಸ್ಕ್ವಯರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ, ಅಂದರೆ ಬಿ ಸ್ಕ್ವೇರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ನಾಲ್ಕು minus Y whole square, A minus B whole square ರೂಪದಲ್ಲಿದೆ. ಎ ಸ್ಕ್ವಯರ್ ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ಟು ಎ ಬಿ ಎರಡು ಇಂಟು ನಾಲ್ಕು ಎರಡು ನಾಲ್ಕಲೆ ಎಂಟಾಗ್ತದೆ, ಎಂಟು ಇಂಟು ವೈ ಎಂಟು ವೈ ಆಗ್ತದೆ. ಪ್ಲಸ್ ಬಿ ಸ್ಕ್ವೇರ್ ಅಂದರೆ ವೈ ಸ್ಕ್ವೇರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to square root. ವಿದ್ಯಾರ್ಥಿಗಳೇ, ಇಲ್ಲಿ ಹದಿನಾರು ಪ್ಲಸ್ ಇದೆ, ಒಂಬತ್ತು ಪ್ಲಸ್ ಇದೆ. ಸಜಾತಿ ಬೆಲೆಗಳನ್ನು ನಾನಿಲ್ಲಿ ಕೂಡಿಸ್ತಾ ಇದ್ದೀನಿ. ಒಂಬತ್ತು ಪ್ಲಸ್ ಹದಿನಾರು ಇಪ್ಪತ್ತೈದು ಆಗ್ತದೆ. ಪ್ಲಸ್ ಆರು X plus X square minus ಎಂಟು ವೈ ಪ್ಲಸ್ ವೈ ಸ್ಕ್ವೇರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎ ಬಿ ಅದು ಎ ಸಿಗೆ ಸಮನಾಗಿ ಇದೆ. ಆದ್ದರಿಂದ A B is equal to A C ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಎ ಬಿ ಈ ಒಂದು ಸಮೀಕರಣದಲ್ಲಿರ್ತಕ್ಕಂಥ ಬೆಲೆ, ಈ ಎಲ್ಲ ಬೆಲೆಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. This equal to A ಸಿದ ಬೆಲೆ, ಈ ಎ ಸಿದ ಬೆಲೆಯನ್ನು ನಾವು ಕಂಡುಹಿಡಿದಿದ್ದೀವಿ. ಈ ಒಂದು ಬೆಲೆಯನ್ನು ನಾನಿಲ್ಲಿ ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ. ಇದು ಎ ಬಿದ ಬೆಲೆ, ಇದಿಷ್ಟು ಬೆಲೆ ಎ ಸಿದ ಬೆಲೆ. ವಿದ್ಯಾರ್ಥಿಗಳೇ, ಎಡಭಾಗ ಮತ್ತು ಬಲಭಾಗವನ್ನು ನಾವು ಗಮನಿಸಿದರೆ ಸ್ಕ್ವಯರ್ ರೂಟ್ ಇದೆ. ಈ ಒಂದು ಸ್ಕ್ವಯರ್ ರೂಟನ್ನು ನಾನು ತೆಗಿತಾ ಇದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಸ್ಕ್ವೇರ್ ರೂಟನ್ನು ನಾವು ತೆಗೆದಂಥ ಸಂದರ್ಭದಲ್ಲಿ ನಲವತ್ತೈದು ಉಳಿತದೆ, minus R X plus X square minus ಹನ್ನೆರಡು ವೈ ಪ್ಲಸ್ ವೈ ಸ್ಕ್ವೇರ್ ಎಡಭಾಗದಲ್ಲಿ ಉಳಿತದೆ. This equal to ಬಲಭಾಗದಲ್ಲಿ ಇಪ್ಪತ್ತೈದು ಪ್ಲಸ್ ಪ್ಲಸ್ ಆರು X plus X square minus ಎಂಟು ವೈ ಪ್ಲಸ್ ವೈ ಸ್ಕ್ವೇರನ್ನು ನಾನು ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಡಭಾಗ ಮತ್ತು ಬಲಭಾಗವನ್ನು ನಾವು ಗಮನಿಸಿದರೆ ಎಡಭಾಗದಲ್ಲಿ ಪ್ಲಸ್ ಎಕ್ಸ್ ಸ್ಕ್ವಯರ್, ಬಲಭಾಗದಲ್ಲಿ ಪ್ಲಸ್ ಎಕ್ಸ್ ಸ್ಕ್ವಯರ್ ಕ್ಯಾನ್ಸಲ್ ಆಗ್ತದೆ. ಅದೇ ರೀತಿಯಾಗಿ ಎಡಭಾಗದಲ್ಲಿ ವೈ ಸ್ಕ್ವಯರ್, ಬಲಭಾಗದಲ್ಲಿ ವೈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ. ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿ ನಲವತ್ತೈದು ಇದೆ, ನಲವತ್ತೈದನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಬಲಭಾಗವನ್ನು ನಾವು ಗಮನಿಸಿದರೆ ಪ್ಲಸ್ ಇಪ್ಪತ್ತೈದು ಇದೆ, ಅದು ಎಡಭಾಗಕ್ಕೆ ಬಂದರೆ ಮೈನಸ್ ಇಪ್ಪತ್ತೈದು ಆಗ್ತದೆ. ಮೈನಸ್ ಆರ್ ಎಕ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಬಲಭಾಗದಲ್ಲಿ ಪ್ಲಸ್ ಆರ್ ಎಕ್ಸ್ ಇದೆ, ಎಡಭಾಗಕ್ಕೆ ಬಂದರೆ ಮೈನಸ್ ಆರು ಎಕ್ಸ್ ಆಗ್ತದೆ. ಅದೇ ರೀತಿಯಾಗಿ ಮೈನಸ್ ಹನ್ನೆರಡು ವೈ ಎಡಭಾಗದಲ್ಲಿದೆ, ನಾನು ಎಡಭಾಗದಲ್ಲಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೈನಸ್ ಎಂಟು ವೈ ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಪ್ಲಸ್ ಎಂಟು ವೈ ಆಗ್ತದೆ. This equal to ಸೊನ್ನೆ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಲವತ್ತೈದರಲ್ಲಿ ಇಪ್ಪತ್ತೈದನ್ನು ನಾವು ಕಳೆದರೆ ನಮಗೆ ಇಪ್ಪತ್ತು ಸಿಗ್ತದೆ. ಅದೇ ರೀತಿಯಾಗಿ ಮೈನಸ್ ಆರು ಎಕ್ಸ್ ಮೈನಸ್ ಆರು ಎಕ್ಸ್ ಒಟ್ಟು ಮೈನಸ್ ಹನ್ನೆರಡು ಎಕ್ಸ್ ಆಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಪ್ಲಸ್ ಎಂಟು ವೈ ಇದೆ, ಮೈನಸ್ ಹನ್ನೆರಡು ವೈ ಇದೆ. ಎಂಟರಲ್ಲಿ ಹನ್ನೆರಡನ್ನು ನಾವು ಕಳೆದರೆ ನಮಗೆ ಮೈನಸ್ ನಾಲ್ಕು ವೈ ಸಿಗ್ತದೆ ವಿದ್ಯಾರ್ಥಿಗಳೇ. ಸಣ್ಣ ಸಂಖ್ಯೆಯಲ್ಲಿ ನಾನು ದೊಡ್ಡ ಸಂಖ್ಯೆಯನ್ನು ನಾನು ಕಳೀತಾ ಇದ್ದೀನಿ. ಮೈನಸ್ ನಾಲ್ಕು ವೈ is equal to ಸೊನ್ನೆ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಬೆಲೆಗಳನ್ನು ನಾವು ಗಮನಿಸಿದರೆ ನಾನು ನಾಲ್ಕರಿಂದ ಈ ಎಲ್ಲ ಬೆಲೆಗಳನ್ನು ನಾನು ಭಾಗಿಸ್ತಾ ಇದ್ದೀನಿ. ನಾಲ್ಕು ಐದಲೇ ಇಪ್ಪತ್ತಾಗ್ತದೆ, ಐದು ಉಳಿತದೆ, ಮೈನಸ್ ಮೈನಸ್ ನಾಲ್ಕು ಮೂರಲೇ ಹನ್ನೆರಡು ಎಕ್ಸ್ ಆಗ್ತದೆ, ಮೈನಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು ಅಂದರೆ ಒಂದು ವೈ ಉಳಿತದೆ. This equal to ಸೊನ್ನೆ. ವಿದ್ಯಾರ್ಥಿಗಳೇ, ಎಕ್ಸ್ ಮತ್ತು ವೈಗಳಿಗಿರ್ತಕ್ಕಂಥ ಸಂಬಂಧದಲ್ಲಿ ಈ ಒಂದು ಸಮೀಕರಣ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಐದು ಮೈನಸ್ ಮೂರು X minus Y is equal to ಸೊನ್ನೆ ಅಥವಾ ಇನ್ನೊಂದು ರೀತಿಯಲ್ಲಿ ಈ ಎಲ್ಲ ಚಿಹ್ನೆಗಳನ್ನು ನಾವು ಬೇರೆ ಮಾಡಿದರೆ ಮೈನಸ್ ಮೂರು ಎಕ್ಸ್ ಅದು ಪ್ಲಸ್ ಮೂರು ಎಕ್ಸ್ ಆಗ್ತದೆ. ಅಂದರೆ ಮೈನಸ್ ಒಂದರಿಂದ ಈ ಎಲ್ಲ ಬೆಲೆಗಳಿಗೆ ನಾವು ಗುಣಿಸಿದರೆ ಅದು ಚಿಹ್ನೆಗಳಲ್ಲಿ ಬದಲಾವಣೆಯನ್ನು ಹೊಂದ್ತದೆ. ಅಂದರೆ ಮೈನಸ್ ಮೂರು ಎಕ್ಸ್ ಇದ್ದಂಥ ಬೆಲೆ ಪ್ಲಸ್ ಮೂರು ಎಕ್ಸ್ ಆಗ್ತದೆ, ಮೈನಸ್ ವೈ ಅದು ಪ್ಲಸ್ ವೈ ಆಗ್ತದೆ, ಪ್ಲಸ್ ಐದು ಮೈನಸ್ ಐದು is equal to ಸೊನ್ನೆ ಆಗ್ತದೆ. ಅಂದರೆ ಎಕ್ಸ್ ಮತ್ತು ವೈಗಿರ್ತಕ್ಕಂಥ ಸಂಬಂಧ ಈ ಒಂದು ಸಮೀಕರಣ ನಮಗೆ ಸಿಗ್ತದೆ. ಮೂರು ಎಕ್ಸ್ ಪ್ಲಸ್ ವೈ ಮೈನಸ್ ಐದು is equal to ಸೊನ್ನೆ ಆಗ್ತದೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.